ಪರಿಸರ ಉಳಿ- ಉಳಿಸಿ, ಪರಿಸರ ಉಳಿಸಿ.
ನಮ್ಮೆಲ್ಲರ ಹೊಣೆ. ನಮ್ಮೆಲ್ಲರ ಹೊಣೆ. Save the trees, save the plastic.
ಅದೇ.
ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಾರೆ, ಏನ್ ಹೇಳ್ತೀರಾ?
ಮೊದಲನೇದಾಗಿ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿನಲ್ಲಿ ಇದೇ ಮೊದಲು, ಬಹುಶಃ ಇದು ಕರ್ನಾಟಕ ರಾಜ್ಯದಲ್ಲಿ ಮೊದಲನೇ ಸರಿ ಒಂದು ಒಂದು ಸಾಮಾಜಿಕ ಕಳಕಳಿ ಇಟ್ಕೊಂಡು ಈ ಕಾರ್ಯಕ್ರಮ ಮಾಡಿರೋದು. ಏನು ಅಂದ್ರೆ ಹತ್ತು ಸಾವಿರ ಗಿಡಗಳು ನೆಡುವ ಕಾರ್ಯಕ್ರಮ. ಇದು ಕರ್ನಾಟಕ ರಾಜ್ಯದಲ್ಲಿ ಎಲ್ಲೂ ನಡೆದಿಲ್ಲ ಅಂತ ನನ್ನ ಅನಿಸಿಕೆ. ಒಂದು ದೊಡ್ಡ ಬೃಹದಾಕಾರದಲ್ಲಿ ಒಂದು ಪರಿಸರ ಉಳಿಸಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಮಾಜಿ ಲೋಕಸಭಾ ಸದಸ್ಯರಾದ ವಿ ಎಸ್ ಉಗ್ರಪ್ಪನವರು ಹಾಗೂ ನಮ್ಮ ಸ್ಥಳೀಯ ಮುಖಂಡರು, ಕಾಂಗ್ರೆಸ್ ಅಭ್ಯರ್ಥಿಯಾದಂಥ ಶ್ರೀ ಉಮಾಪತಿ ಶ್ರೀನಿವಾಸ್ ಗೌಡರು ಬೃಹದಾಕಾರದ ಒಂದು ಕಾರ್ಯಕ್ರಮ ಮಾಡಿದ್ರು. ಇದೇ ತಿಂಗಳು ಹದಿನಾರನೇ ತಾರೀಕು ಎಚ್ ಎಸ್ ಆರ್ ವಾಜಪೇಯಿ ಮೈದಾನದಲ್ಲಿ. ಆ ಕಾರ್ಯಕ್ರಮಕ್ಕೆಲ್ಲ ಸರ್ಕಾರದ ಸಚಿವರುಗಳು, ಶಾಸಕರುಗಳೆಲ್ಲ ಪಾಲ್ಗೊಂಡು ಆ ಕಾರ್ಯಕ್ರಮ ಯಶಸ್ವಿ ಆಯಿತು. ಅದು ಮುಂದುವರೆದ ಭಾಗವಾಗಿ ಇವತ್ತು ಬಿಳೇಕಳ್ಳಿ ಬ್ಲಾಕ್ ಕಾಂಗ್ರೆಸ್ ವ್ಯಾಪ್ತಿ ವ್ಯಾಪ್ತಿನಲ್ಲಿ ಇವತ್ತು ನಾವು ಎಲ್ಲರ ಸಹಕಾರ ಒಂದು ತಗೊಂಡು ಇಲ್ಲಿ ಗಿಡ ನೆಡೆಸೋ ಕಾರ್ಯಕ್ರಮ ಮಾಡ್ತಿದ್ವಿ. ಇನ್ನೊಂದು ತಮ್ಮ ಗಮನಕ್ಕೆ ಏನು ತರಬೇಕು ಅಂತ ಇಚ್ಛೆ ಪಡ್ತೀನಿ ಅಂದ್ರೆ, ಈ ಸಂದರ್ಭದಲ್ಲಿ ಬೊಮ್ಮನಹಳ್ಳಿ ಅಂದ್ರೆ ಬೊಮ್ಮನಹಳ್ಳಿ ಅಂದ್ರೆ ಒಂದು ಗೂಂಡಾ ಗೂಂಡಾಗಿರಿ ನಡೆಯೋದು ಎಲ್ಲ ಮೊನ್ಮೊನ್ನೆನೆ ನಡೆದಿತ್ತು. ಏನಂದ್ರೆ ನಿಂತಿರೋ ಕಾರ್ಗಳಿಗೆಲ್ಲ ಆ, ಬೆಂಕಿ ಹಚ್ಚಿದ್ದು, ಕಾರ್ ಹೊಡೆದಾಕಿತ್ತು, ಇದ್ ಮಾಡಿತ್ತು. ಆ, ಬೊಮ್ಮನಹಳ್ಳಿ ಅಂದ್ರೆ ಇಲ್ಲಿ ಆ, ನಮ್ಮ ಬೆಡ್ ಸ್ಕ್ಯಾಮು ಏನದು, ಯಾವ ಕೋವಿಡ್ ಟೈಮ್ನಲ್ಲಿ ಬೆಡ್ ಸ್ಕ್ಯಾಮ್ ಮಾಡೋದು, ಇಲ್ಲಿ ಅಧಿಕಾರಿಗಳಿಗೆ ಲಂಚ ವಸೂಲಿ ಮಾಡೋದು, ಒಂಥರ ಅಲ್ಲಿ ಖಾಲಿ ಜಾಗಗಳಿಗೆ ನಕಲಿ ದಾಖಲಾತಿ ಸೃಷ್ಟಿ ಮಾಡಿ ಕಾಂಪೌಂಡ್ ಕಟ್ಟೋದು, ಲಿಟಿಗೇಷನ್ಸ್ ಮಾಡೋದು, ಇದೇ ಬೊಮ್ಮನಹಳ್ಳಿ ಅಂದ್ರೆ ಇದಕ್ಕೆ ಫೇಮಸ್ ಇದೆ. ಪ್ರಥಮ ಬಾರಿಗೆ ಉಗ್ರಪ್ಪ ಅವರು ಹಾಗೂ ಉಮಾಪತಿ ಶ್ರೀನಿವಾಸ್ ಗೌಡರ ನೇತೃತ್ವದಲ್ಲಿ ಒಂದು ಸಮಾಜದಲ್ಲಿ ಸಮಾಜದಲ್ಲಿ ಕಳಕಳಿ ಇಟ್ಕೊಂಡು ಒಂದು ಪ- ಪರಿಸರ ಉಳಿಸಬೇಕು ನಿಟ್ಟಿನಲ್ಲಿ ಹತ್ತು ಸಾವಿರ ಗಿಡಗಳು ಇದೇ ಪ್ರಥಮ ಬಾರಿಗೆ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ನಡೆದಿದೆ. ಇದು ಅತ್ಯಂತ ಉತ್ತಮವಾದ ಬೆಳವಣಿಗೆ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ. ಮುಂದಿನ ದಿನಗಳಲ್ಲೂ ಉಮಾಪತಿ ಶ್ರೀನಿವಾಸ ಗೌಡರ ನೇತೃತ್ವದಲ್ಲಿ ಕಾಂಗ್ರೆಸ್ ಆ, ನಮ್ಮ ಏನು ನಮ್ಮ ಆ, ಮ- ಮುಖಂಡರುಗಳಿದ್ದಾರೆ, ಆ ಸಹಕಾರದಿಂದ ಬೊಮ್ಮನಹಳ್ಳಿ ಭಾಗದಲ್ಲಿ ಒಳ್ಳೊಳ್ಳೆ ಕೆಲಸಗಳು ಮಾಡ್ತೀವಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಚ್ಛೆಪಡ್ತೀನಿ. ಈ ಸಂದರ್ಭದಲ್ಲಿ ನಮಗೆ ನಮ್ಮ ಡಿಸ್ಟಿಕ್ ಸೌತ್ ಕಮಿಟಿಯ ಪ್ರಧಾನ ಕಾರ್ಯದರ್ಶಿ ಉಮೇಶ್ ಗೌಡ್ರು, ಮತ್ತೆ ನಮ್ಮ ಸ್ಟಾರ್ ಗುರುದೇವ್ ಅವರು, ಮತ್ತೆ ನಾ ಹಿರಿಯ ಮುಖಂಡರಾದ ನಾಗೇಶ್ ಅವರು, ಗಣೇಶ್ ಅವರು, ನಮ್ಮ ಸೋಷಿಯಲ್ ಮೀಡಿಯಾ ಹರ್ಷ ನಾಯ್ಡು ಅವರು, ಮತ್ತೆ ನಮ್ಮ ಯೂತ್ ಪಂಚಯೋಜನೆ ಆ, ಕಮಿಟಿ ಸದಸ್ಯರಾದ ಲೋಕೇಶ್ ಗೌಡ್ರು, ಮತ್ತೆ ರಾಜಣ್ಣ ಅವರು, ಮತ್ತೆ ನಮ್ಮ ವಾರ್ಡ್ ಅಧ್ಯಕ್ಷರಾದ ಮಂಜೇಶ್ ಗೌಡ್ರು, ಮತ್ತೆ ವಾರ್ಡ್ ಅಧ್ಯಕ್ಷರಾದ ಅಶೋಕ್ ಅವರು, ಮತ್ತೆ ನಮ್ಮ ಮಹಿಳಾ ಬ್ಲಾಕ್ ಅಧ್ಯಕ್ಷರಾದ ಸುಗುಣ ಅವರು, ಮತ್ತೆ ಒ ಬಿ ಸಿ ಘಟಕದ ಸುರೇಶ್ ಅವರು, ಮತ್ತೆ ಜರ್ನಲಿ ಇದು ಮಹಿಳಾ ಅಧ್ಯಕ್ಷರಾದ ಮೇರಿ ಅವರು ಮತ್ತೆ ರೂಪಾ ಅವರು, ಇನ್ನೂ ಹಲವಾರು ಮುಖಂಡರುಗಳು ಈ ಸಂದರ್ಭದಲ್ಲಿ ಬಂದಿದ್ವಿ.
ಒ ಬಿ ಸಿ ಸುರೇಶ್ ಸುರೇಶ್ ಯಾದವ್.
ಮತ್ತೆ ಪ್ರಮುಖವಾಗಿ ನಮಗೆ ನ್ಯಾಷನಲ್ ಇಂಗ್ಲಿಷ್ ಸ್ಕೂಲು ಪ್ರಾಧ್ಯಾಪಕರು ನಮಗೆ ಸಹಕಾರ ಕೊಟ್ಟಿದ್ದರಿಂದ ಈ ಕಾರ್ಯಕ್ರಮ ಇವತ್ತಿಗೆ ಅತ್ಯಂತ ಯಶಸ್ವಿಯಾಗಿದೆ. ಇದೇ ಕಾರ್ಯಕ್ರಮ ಇನ್ನೂ ಮುಂದುವರಿತಿರ್ತದೆ. ಸಾಕಷ್ಟು ನಾವು ಉತ್ತಮವಾದ ಸಮಾಜಕ್ಕೆ ಬೆಳೆ ಬೇಕಾಗಿರುವಂತಹ ಒಂದು ಒಳ್ಳೆ ಕಾರ್ಯಗಳು ಈ ಸಂದರ್ಭದಲ್ಲಿ ಕಾಂಗ್ರೆಸ್ ನೇತೃತ್ವದಲ್ಲಿ ಮತ್ತೆ ಉಮಾಪತಿ ಶ್ರೀನಿವಾಸ್ ಗೌಡರ ನೇತೃತ್ವದಲ್ಲಿ ಮುಂದಿನ ದಿನಗಳಲ್ಲಿ ನಾವು ಮಾಡ್ತೀವಿ.
ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿನಲ್ಲಿ ಹತ್ತು ಸಾವಿರ ಗಿಡಗಳನ್ನ ನೆಟ್ಟು ಈ ಈ ವಿಶ್ವದಲ್ಲಿ ಇದು ಪರಿಸರ ಅನ್ನೋದು ನಮ್ಮ ಬಾ ದೇಶಕ್ಕೆ, ನಮ್ಮ ಬೊಮ್ಮನಹಳ್ಳಿಗೆ ಸಂಬಂಧಪಟ್ಟಿದ್ದಲ್ಲ, ಇಡೀ ಪ್ರಪಂಚಕ್ಕೆ ಸಂಬಂಧಪಟ್ಟಂತ ವಿಚಾರ. ಆ ಇವತ್ತು ಆ ಒಂದು ಒಂದು ವಿಶಿಷ್ಟವಾದ ಅಭಿಯಾನವನ್ನ ನಾವು ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥದ್ದು. ಮಾನ್ಯ ಶ್ರೀ ಮಾಜಿ ಸಂಸದರಾದಂಥ ಮಾನ್ಯ ಶ್ರೀ ಉಗ್ರಪ್ಪ ಅವರು ಮತ್ತೆ ಬೆಂಗಳೂರು ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಪರಾಜಿತ ಅಭ್ಯರ್ಥಿ ಮತ್ತೆ ಕಾಂಗ್ರೆಸ್ ಮುಖಂಡರು ಆದಂತಹ ಮಾನ್ಯ ಶ್ರೀ ಉಮಾಪತಿ ಗೌಡರವರ ನೇತೃತ್ವದಲ್ಲಿ ಕಳೆದ ಹದಿನಾರನೇ ತಾರೀಕು ಈಶ್ವರ್ ಅರಣ್ಯ ಸಚಿವರಾದಂಥ ಈಶ್ವರ್ ಖಂಡ್ರೆ ಅವರು ಹಾಗೂ ನಮ್ಮ ಗೃಹ ಮಂತ್ರಿಗಳಾದಂತಹ ಪರಮೇಶ್ವರ್ ಜಿ ಅವರು, ರಾಮೋಜಿ ವಿಧಾನ ಪರಿಷತ್ ಸದಸ್ಯರಾದ ರಾಮೋಜಿ ಗೌಡರು ಮತ್ತೆ ನಮ್ಮ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಹಲವಾರು ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು, ಸಂಘ ಸಂಸ್ಥೆಗಳು ಸೇರಿ ಆ ನಮ್ಗೆ ಹದಿನಾರನೇ ತಾರೀಕು ಅಧಿಕೃತವಾಗಿ ಹತ್ತು ಸಾವಿರ ಗಿಡಗಳನ್ನ ನೆಡಬೇಕು ಈ ಒಂದು ಕ್ಷೇತ್ರದ ವ್ಯಾಪ್ತಿಯಲ್ಲಿ ಅಂತೇಳಿ ಚಾಲನೆ ಕೊಟ್ಟಿರ್ತಕ್ಕಂಥದ್ದು. ಆ ಚಾಲನೆಯ ಮುಂದುವರಿದ ಭಾಗ ನಾವೆಲ್ಲ ವಿವಿಧ ಭಾಗಗಳಲ್ಲಿ, ವಿವಿಧ ಬಡಾವಣೆಗಳಲ್ಲಿ ಮತ್ತು ವಿವಿಧ ರಸ್ತೆಗಳಲ್ಲಿ, ಪಾರ್ಕ್ಗಳಲ್ಲಿ, ಮಶಾನಗಳಲ್ಲಿ ಇವತ್ತು ಗಿಡ ನೆಡೋ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ವಿ. ಇಂದು ನಾವು ಪುಟ್ಟನಹಳ್ಳಿ ವಾರ್ಡ್ ಮತ್ತೆ ಜರ್ನಹಳ್ಳಿ ವಾರ್ಡ್ ಆ ಭಾಗದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರಾದಂತಹ ಗುರುದೇವರವರ ಮತ್ತೆ ನಮ್ಮ ಬಿಳೇಕಳ್ಳಿ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದಂತಹ ಧನಂಜಯ ಅವರು ಮತ್ತೆ ಸಾಮಾಜಿಕ ಜಾಲತಾಣದ ಅಧ್ಯಕ್ಷರಾದಂತಹ ಅರಸಾ ನಾಯ್ಡು ಅವರು ಮತ್ತೆ ನಮ್ಮ ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾದಂತಹ ನಮ್ಮ ಆಕಾಶ್ ಮತ್ತು ಪ್ರಧಾನ ಕಾರ್ಯದರ್ಶಿ ಆದಂತಹ ಲೋಕೇಶ್ ಗೌಡ್ರು, ಇನ್ನಿತರ ಹಲವಾರು ಕಾಂಗ್ರೆಸ್ ಪಕ್ಷದ ಮುಖಂಡರುಗಳ ನೇತೃತ್ವದಲ್ಲಿ ಮತ್ತು ಮಕ್ಕಳುಗಳು, ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಮಕ್ಕಳುಗಳು ಬಂದಿದ್ದಾರೆ, ವಿದ್ಯಾರ್ಥಿಗಳು ಬಂದಿದ್ದಾರೆ, ಮಕ ಪ್ರಿನ್ಸಿಪಾಲ್ಸ್ ಬಂದಿದ್ದಾರೆ, ಮತ್ತೆ ಉಪನ್ಯಾಸಕರು ಬಂದಿದ್ದಾರೆ, ನಮ್ಮ ಮಹಿಳಾ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರುಗಳು ಬಂದಿದ್ದಾರೆ. ಇವರೆಲ್ಲರ ನೇತೃತ್ವದಲ್ಲಿ ಈ ಭಾಗದಲ್ಲಿ ಒಂದು ಮೂರ್ ಸಾವಿರ ಗಿಡ ನೀಡಬೇಕು ಅಂತ ಹೇಳಿ ನಾವೆಲ್ಲ ಇವತ್ತು ಇವತ್ತು ನಾವು ಚಾಲನೆ ಕೊಟ್ಟಿದ್ದೀವಿ. ಇವತ್ತಿಂದ ವಿವಿಧ ಭಾಗಗಳಲ್ಲಿ ನಾವು ಗಿಡ ನೆಡೋ ಕಾರ್ಯಕ್ರಮಗಳನ್ನ ಮಾಡ್ತೀವಿ. ಮತ್ತೆ ಅದನ್ನ ಬೆಳೆಸೋ ರೀತಿಯಲ್ಲಿ ಯಾವ ರೀತಿ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಮುಂದಿನ ದಿನಗಳಲ್ಲಿ ನಮ್ಮ ನಾಯಕರುಗಳ ಹತ್ರ ಮತ್ತೆ ಸರ್ಕಾರದ ಹತ್ರ ಮತ್ತೆ ಅರಣ್ಯ ಇಲಾಖೆಯವರ ಹತ್ರ, ಪಾರ್ಕ್ ಮೇಂಟೆನೆನ್ಸ್ ಹತ್ರ ಮಾತಾಡಿ ತೀರ್ಮಾನ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ವಿಧಾನಸಭಾ ಕ್ಷೇತ್ರಗಳಲ್ಲೂ ಸಹ ಇದನ್ನ ಮುಂದುವರಿಸ್ಲಿ. ಹಾಗೂ ಈ ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿಯಾದಂತಹ ಮಾನ್ಯ ಶ್ರೀ ಶಾಸಕರಾದಂತಹ ಸತೀಶ್ ರೆಡ್ಡಿ ಅವರ ಬೆಂಬಲನೂ ಸಹ ಬೇಕಾಗ್ತದೆ. ಯಾವ್ದಾರ ಒಂದು ಒಳ್ಳೆ ಕೆಲಸಗಳು ಮಾಡಿದಾಗ ಅದಕ್ಕೆ ಆ ಏನೋ ಒಂದು ತಪ್ಪು ಕಂಡುಹಿಡಿಯೋ ಕೆಲಸಗಳೆಲ್ಲ ಮಾಡ್ತಕ್ಕಂಥದ್ದು. ತಪ್ಪು ಹುಡಿಕೊಂಡು ಹೋದ್ರೆ ಸಾವಿರ ತಪ್ಪುಗಳಿರ್ತದೆ. ಇವತ್ತು ನಮ್ಮ ದೇಶದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಗಳಲ್ಲಿ ಒಳ್ಳೇದಕ್ಕಿಂತ ಕೆಟ್ಟದೇ ಜಾಸ್ತಿ ಇದೆ, ಏನು ಮಾಡೋಕ್ಕಾಗಲ್ಲ. ಆದ್ರೂ ಯಾರೋ ಒಂದು ಒಳ್ಳೆ ಕೆಲಸ ಮಾಡಕ್ ಬಂದಾಗ ಅವ್ರಿಗೆ ಪ್ರೋತ್ಸಾಹ ಕೊಡ್ತಕ್ಕಂಥದ್ದು ಸ್ಥಳೀಯ ಜನಪ್ರತಿನಿಧಿಗಳು ಮಾಡಬೇಕಾಗ್ತದೆ. ಅದು ಪಕ್ಷ ಯಾವ್ದಾರ ಇರ್ಲಿ. ಆ ಮುಂದಿನ ದಿನಗಳಲ್ಲಿ ಹೀಗೆ ಪರಿಸರಕ್ಕೆ ಸಂಬಂಧ ಸಂಬಂಧಪಟ್ಟಂತ ವಿವಿಧ ಕಾರ್ಯಕ್ರಮಗಳು ಮುಂದುವರಲಿ ಅಂತೇಳಿ ನಾನು ಮಾಡ್ತೀನಿ. ನಮಸ್ಕಾರ
ಈ ಒಂದು ಅರಣ್ಯ ನಿರ್ಲಕ್ಷ್ಯ ಅಧಿಕಾರಿಗಳಿಗೆ ಯಾವ ರೀತಿ ಖಂಡನೆ ಮಾಡ್ತೀರಾ?
ಸ್ವಾಮಿ. ಇದು ಬಂದ್ಬಿಟ್ಟು ಸತ್ಯ ಸಾಯಿ ಗಣಪತಿ ಸೇವಾ ಟ್ರಸ್ಟ್ ಅಂತ ಮಾಡ್ಕೊಂಡಿಲ್ಲಿ ಆ ಏನೋ ಹಲವಾರು ಧಾರ್ಮಿಕ ಕಾರ್ಯಕ್ರಮಗಳನ್ನ ಮಾಡ್ತಾ ಇರ್ತಕ್ಕಂಥ ಅದ್ರ ಬಗ್ಗೆ ನಮ್ದೇನ್ ಪ್ರಶ್ನೆ ಇಲ್ಲ. ಒಳ್ಳೆ ಕೆಲಸಗಳು ಮಾಡ್ತಾ ಇದಾರೆ, ಮಾಡ್ಲಿ. ಅದ ಮುಂದುವರಿದ ಭಾಗವಾಗಿ ಇಲ್ಲಿ ಏನೇನ್ ನಡೀತಾ ಇದೆ ಅನ್ನೋದ್ರ ಬಗ್ಗೆ ಎಲ್ಲ ನಮಗೆ ಗೊತ್ತಿದೆ. ಆ ಸತ್ಯ ಗಣಪತಿ ಶಿರಡಿ ಸೇವಾ ಸಮಿತಿಯವರು ತಂದು ಎರಡು ಸಾವಿರ ಗಿಡಗಳನ್ನ ಹಾಕಿ ಇಲ್ಲಿ ಸುಮಾರು ಒಂದೂವರೆ ವರ್ಷ ಎರಡು ವರ್ಷ ಆಯ್ತು. ಅದಕ್ಕೆ ಪ್ರಮುಖವಾದ ಅವರು ಬಿಜೆಪಿ ಮುಖಂಡರುಗಳು ನಮ್ಮ ಸತೀಶ್ ರೆಡ್ಡಿ ಅವರ ಒಂದು ರಾಜಕೀಯ ಆ ಒಂದು ಏನು ಆ, ಇಲ್ಲಿ ಇಲ್ಲಿ ಈ ಭಾಗದ ಈ ಈ ಜಾಗದಲ್ಲಿ ಈ ಒಂದು ನಾವೇನು ಸತ್ಯ ಸತ್ಯ ಗಣಪತಿ ದೇವಸ್ಥಾನ ಅಂತ ಏನ್ ಹೆಸರು ಹೇಳ್ಕೊಂಡು ಇಲ್ಲಿ ಕೆಲವೊಂದು ರಾಜಕೀಯ ಚಟುವಟಿಕೆಗಳು, ಹಣಕಾಸು ಚಟುವಟಿಕೆಗಳು ಮಾಡ್ತಾ ಇದಾರೆ. ಅವ್ರು ತಂದು ಎರಡು ವರ್ಷ ಆಯ್ತು ಈ ಗಿಡ, ಇವತ್ತುವರೆಗೂ ಆ ಗಿಡನ ನೋಡೋರಿಲ್ಲ, ಬೆಳೆಸೋರಿಲ್ಲ. ಇವತ್ತು ಅದು ಅರಣ್ಯ ಇಲಾಖೆಯವರು ಕೊಟ್ಟಿರ್ತಕ್ಕಂಥ ಗಿಡನ ಯಾರು ಏನು ಯಾರ ಮನೆಯಿಂದ ತಂದಿರುವುದಲ್ಲ. ನಾವು ಕಾರ್ಯಕ್ರಮ ಮಾಡಿದ್ ಇಪ್ಪತ್ನಾಲ್ಕು ಗಂಟೆಲಿ ಹತ್ತು ಸಾವಿರ ಗಿಡ ಹಾಕಿಲ್ಲ ಅನ್ಬಿಟ್ಟು ದೊಡ್ಡ ರಂಪ ರಂಪ ರಾಮಾಯಣನ ವಿಧಾನಸಭಾ ಕ್ಷೇತ್ರದಲ್ಲಿ ಮಾಡಿದ್ರು, ನಮ್ ಕೆಟ್ಟ ಹೆಸರು ತರಬೇಕು ಅನ್ನೋ ಉದ್ದೇಶದಿಂದ. ಹಂಗಾರೆ ಎರಡು ವರ್ಷ ಆಯ್ತಲ್ಲ ಇದೊಂದ್ ಸಾವಿರ ಗಿಡ ತರಿಸಿ, ಇದೇ ಬಿಜೆಪಿ ಮುಖಂಡರು ತರಿಸಿರ್ತಕ್ಕಂಥ ಗಿಡ ಇದು, ಅದನ್ನ ಯಾಕೆ ಯಾರು ಪ್ರಶ್ನೆ ಮಾಡ್ತಾ ಇಲ್ಲ? ನೋಡಿ, ಕಣ್ಮುಂದೆ ಇದೆ. ಏನ್ ನಾವೇನು ಬೇರೆ ಕಡೆಯಿಂದ ತಂದು ರಾತ್ರಾತ್ರಿ ಇಟ್ಟಿರೋದಲ್ಲ. ಎರಡು ವರ್ಷ ಆಯ್ತು ಆ ಗಿಡ ಒಣಗ್ತಾ ಇದೆ. ಅವ್ರ ಪಕ್ಷದ ಕಾರ್ಯಕರ್ತಗಳಿಗೆ, ಮುಖಂಡರುಗಳ ಕತೆಗಳ ಬಗ್ಗೆ ದಯವಿಟ್ಟು ಸತೀಶ್ ರೆಡ್ಡಿ ಅವರು ಮಾತಾಡ್ಬೇಕಾಗ್ತದೆ ಅಂತೇಳಿ ಈ ಸಮಯದಲ್ಲಿ ಹೇಳ್ತೀನಿ.
ಹಳ್ಳಿನಲ್ಲಿ ಹತ್ತು ಸಾವಿರ ಸಸಿಗಳನ್ನ ನೆಡೋ ಕಾರ್ಯಕ್ರಮದಲ್ಲಿ ಇದು ಮುಂದುವರೆದ ಏನು ಬಿಳೆಕಳ್ಳಿ ಮತ್ತು ಪುಟ್ಟೇನಹಳ್ಳಿ ಮತ್ತು ಜರಗನಹಳ್ಳಿ ಈ ಒಂದು ವಾರ್ಡ್ಗಳಲ್ಲಿ ಅದನ್ನು ಮುಂದುವರಿಸ್ತಾ ಇವತ್ತು ಪರಿಸರಕ್ಕೆ ಯಾರ್ಯಾರು ಭಾಗವಹಿಸಿದ್ದಾರೆ, ನಮ್ಮ ಶಾಲಾ ವಿದ್ಯಾರ್ಥಿಗಳು ಮತ್ತು ನಮ್ಮ ಹಿರಿಯ ಮುಖಂಡರು ಮತ್ತು ಮಹಿಳಾ ಮುಖಂಡರು ಎಲ್ಲರೂ ಕೂಡ ಭಾಗವಹಿಸಿ ಪರಿಸರಕ್ಕೆ ಅವರದೇ ಆದಂತ ಒಂದು ಕೊಡುಗೆ ಕೊಟ್ಟಿರೋದು ತುಂಬಾ ಸಂತೋಷದ ವಿಚಾರ ಇದು.
ನಮಸ್ಕಾರ.
ಏನ್ ಗ್ರೇಟರ್ ಬೆಂಗಳೂರು ಏನು ನಡೀತಾ ಇದೆ, ಆ ಒಂದು ಗ್ರೇಟರ್ ಬೆಂಗಳೂರು ಇವತ್ತು ನಮ್ಮ ವಾರ್ಡ್ನಿಂದನೇ ಇವತ್ತು ಪರಿಸರದ ಗಿಡ ನೆಡೋ ಕಾರ್ಯಕ್ರಮ ಪ್ರಾರಂಭ ಆಗಿರೋದು ಅನ್ನೋ ಹೆಮ್ಮೆ ನಮ್ಗೆಲ್ರಿಗೂ ಇದೆ. ಹಾಗಾಗಿ ನಾವು ಎಲ್ರಿಗೂ ವಿದ್ಯಾರ್ಥಿಗಳಿಗೆ ಮತ್ತು ಎಲ್ರಿಗೂ ನಾನು ಈ ವಿಚಾರದಲ್ಲಿ ಅಭಿನಂದಿಸ್ತೀನಿ. ಏನ್ ಶಿವಕುಮಾರ್ ಸಾಹೇಬರು ಗ್ರೇಟರ್ ಬೆಂಗಳೂರು ಏನ್ ಕನ್ಸ್ ಕಂಡಿದ್ದಾರೆ, ಪ್ರತಿ ಒಂದು ರಸ್ತೆಯಲ್ಲಿ ಪ್ರತಿ ಒಂದು ಗಲ್ಲಿಯಲ್ಲಿ ಒಂದು ಮಗು ಒಂದು ಗಿಡ, ಆ ಒಂದು ಕಾರ್ಯಕ್ರಮವನ್ನ ನಾವು ಚಾಚು ತಪ್ಪದೆ ಪಾಲಿಸ್ಕೊಂಡು ಬರ್ಬೇಕು ಅಂತ ಹೇಳಿ ನಾವು ಅನ್ಕೊಂಡಿದೀವಿ. ಇದ್ರಲ್ಲಿ ಯಶಸ್ವಿ ಆಗ್ತೀವಿ ಅನ್ನೋ ನಮ್ಗೆ ಆಶಾಭಾವನೆ ಇದೆ. ಈ ಕೆರೆ ವಿಚಾರದಲ್ಲೂ ಅಷ್ಟೇ ತುಂಬಾ ಹೋರಾಟ ಮಾಡಿ ನಾವು ಕೆರೆ ಉಳಿಸ್ಕೊಂಡಿದೀವಿ. ಹಾಗೆ ನಮ್ಮ ಬೆಂಗಳೂರಿಗೆ, ಬೆಂಗಳೂರು ನಮ್ಗೇನ್ ಕೊಟ್ಟಿದೆ, ನಾವೇನ್ ಬೆಂಗಳೂರು ಕೊಡ್ತಾ ಇದೀವಿ ಅನ್ನೋದನ್ನ ಮನಗಂಡು ಈ ಮುಂದಿನ ಪೀಳಿಗೆ ಪರಿಸರಕ್ಕೆ ಅವ್ರದೇ ಆದಂತ ಕೊಡುಗೆಗಳನ್ನ ಕೊಟ್ಟು ಈ ಒಂದು ಭೂಮಂಡಲವನ್ನ ತಂಪಾಗಿ ಇಡೋದಕ್ಕೆ ಈ ಒಂದು ಮಕ್ಕಳು ಮುಂದಕ್ಕೆ ಬಂದಿದ್ದಾರೆ. ಅವ್ರಿಗೆ ನಾನು ವಿಶೇಷವಾಗಿ ಅಭಿನಂದನೆಗಳ ಸಲ್ಲಿಸಿ ನಾನು ಮಾತು ಮುಗಿಸ್ತೀನಿ.
ನಮಸ್ಕಾರ.
ಕರೆ ಕೊಡಿ ಸರ್ ಅಷ್ಟೇನೆ.
ಇದೇ ತಿಂಗಳು ಹದಿನಾರನೇ ತಾರೀಕು ಎಚ್ ಎಸ್ ಆರ್ ಲೇಔಟ್ನ ಅಟಲ್ ಬಿಹಾರಿ ವಾಜಪೇಯಿ ಕ್ರೀಡಾಂಗಣದಲ್ಲಿ ಸನ್ಮಾನ್ಯ ಪರಮೇಶ್ವರ್ ಸಾಹೇಬರು ಹಾಗೂ ಈಶ್ವರ್ ಖಂಡ್ರೆ ಸಾಹೇಬರು ಏನ್ ಚಾಲನೆ ಕೊಟ್ಟಿದ್ರು, ಉಮಾಪತಿ ಶ್ರೀನಿವಾಸ್ ಗೌಡರು ಹಾಗೂ ವಿ ಎಸ್ ಉಗ್ರಪ್ಪನವರು ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿ ಹತ್ತು ಸಾವಿರ ಗಿಡಗಳನ್ನ ನೆಡುವಂತ ಕಾರ್ಯಕ್ರಮವನ್ನ ಏನು ಆಯೋಜನೆ ಮಾಡಿದ್ರು. ಅದರ ಒಂದು ಮುಂದುವರೆದ ಭಾಗವಾಗಿ ಇವತ್ತು ಬಿಳೇಕಳ್ಳಿ ಬ್ಲಾಕ್ನಲ್ಲಿ ಬೆಂಗಳೂರು ದಕ್ಷಿಣ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಉಮೇಶ್ ಗೌಡ್ರು ಹಾಗೂ ಸ್ಟಾರ್ ಗುರುದೇವ್ ಅಣ್ಣನವರ ಒಂದು ನೇತೃತ್ವದಲ್ಲಿ ಹಾಗೂ ಈ ಬ್ಲಾಕ್ ನಲ್ಲಿ ನೂತನವಾಗಿ ಆಯ್ಕೆಗೊಂಡಿರುವ ಬ್ಲಾಕ್ ಅಧ್ಯಕ್ಷರಾದ ಧನಂಜಯ್ ರವರ ಒಂದು ನೇತೃತ್ವದಲ್ಲಿ ಇವತ್ತು ಈ ಕಾರ್ಯಕ್ರಮವನ್ನ ಮುಂದುವರ್ಸ್ಕೊಂಡು ಬರ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ಇದು ಎಲ್ಲ ವಾರ್ಡ್ಗಳಲ್ಲಿ ನಾವು ಸಹ ಗುರುತು ಸ್ಥಳಗಳನ್ನ ಗುರುತುಪಡಿಸಿ ಎಲ್ಲೆಲ್ಲಿ ಆ ಗಿಡಗಳನ್ನ ನೆಡಬಹುದು ಅದನ್ನ ಸ್ಥಳ ಪರಿಶೀಲನೆ ಮಾಡಿ ಮುಂದಿನ ದಿನಗಳಲ್ಲಿ ಅಲ್ಲೂ ಕೂಡ ಗಿಡ ನೆಡುವಂತ ಖಂಡಿತವಾಗಿಯೂ ಇದನ್ನ ನಾವು ಖಂಡಿಸ್ತೇವೆ.
ತಮ್ಮ ರಿಯಾಕ್ಷನ್
ಈ ವಿಷಯವಾಗಿ ಮಾನ್ಯ ಶಾಸಕರಾದ ಸತೀಶ್ ರೆಡ್ಡಿ ಕೂಡ ಬ್ರಾಡ್ ಮೈಂಡೆಡ್ ಆಗಿ ಯೋಚನೆ ಮಾಡಬೇಕು. ಒಂದು ಎಜುಕೇಟೆಡ್ ಕ್ಲಾಸ್ ಜನರ ಎಲ್ಲ ಒಂದು ಅವರ ಒಂದು ಸಪೋರ್ಟ್ ತಗೊಂಡು ಕೂಡ ಅಪಾರ್ಟ್ಮೆಂಟ್ಗಳು ಮತ್ತೆ ಈ ರೆಸಿಡೆನ್ಷಿಯಲ್ ಅಸೋಸಿಯೇಷನ್ ಅವ್ರನ್ನೆಲ್ಲ ಜೊತೆಗೂಡಿಸಿ, ಶಾಲಾ ಮಕ್ಕಳನ್ನು ಜೊತೆಗೂಡಿಸಿ ಅವರು ಕೂಡ ಇದಕ್ಕೆ ಈ ಕಾರ್ಯಕ್ರಮಕ್ಕೆ ಶ್ಲಾಘನೆಯನ್ನ ವ್ಯಕ್ತಪಡಿಸಬೇಕು. ಮುಂದಿನ ದಿನಗಳಲ್ಲಿ ಅವ್ರು ಭಗವಂತ ಆ ಬುದ್ಧಿ ಕೊಡ್ಲಿ ಅಂತ ನಾನು ಕೇಳ್ಕೊಂತೀನಿ.
Morning, my name is Mariam Abbasi from class ninth, and uh, today we are here to create awareness about trees and uh, take an action and plant more trees.
Thank you.
If we do not uh, plant trees today, our future generation will face consequences. And uh, with the help of our teachers and respected sirs, we uh, g- gathered here. Dhananjaya sir and Ak- Akram sir, we gathered here, and Mahesh sir, we planted trees here and uh,
I'm from National English School. I'm studying in ninth. I'm in studying in tenth standard. So with the help of these sirs, we planted awareness here uh, for our future benefits. Uh, if the trees are not there, we won't be able to survive. Uh, trees play a very important role in our lives. Uh, so if we don't plant trees now, our future generation might not be able to see trees. Uh, trees might get extinct. So it is very necessary to plant trees.
Sir, ನಾವು ಸುವರ್ಣ ಕರ್ನಾಟಕ ಪರಿಸರ ವೇದಿಕೆಯಿಂದ ಮಹೇಶ್ ಅಂತ, ನಾವು ರಾಜ್ಯಾಧ್ಯಕ್ಷರು. ನಮ್ದು ರಿಜಿಸ್ಟ್ರೇಷನ್ ಆಗಿದೆ, ಎನ್ ಜಿ ಒನು ಆಗಿದೆ. ನಾವು ಹಲವಾರು ನಾವು ಈ ವಾರ್ಡ್ನಲ್ಲಿ ಹಲವಾರು ಮೈನ್ ರೋಡ್ ಅಲ್ಲಿ ಗಿಡ ಮರಗಳನ್ನ ಬೆಳೆಸಿದೀವಿ, ಹಂಗೆ ಪೋಷಣೆಯನ್ನು ಮಾಡಿ ಬೆಳೆಸಿದೀವಿ. ಈ ತರ ಬಿಸಾಕಿಲ್ಲ ನೋಡಿ. ಯಾರೋ ಒಬ್ರು ನೋಡಿ ಗಿಡಗಳು ತಂದ್ಬಿಟ್ಟು ಈ ತರ ಎಲ್ಲ ಬಿಸಾಕ್ ಹೋಗಿದ್ದಾರೆ. ನಮ್ಗೆ ಹೊಟ್ಟೆ ಉರಿಯುತ್ತೆ. ಒಂದು ಮಗುನ ಕೊಂದಂಗಿದು, ಒಂದು ಮಗುನ ಕೊಂದಂಗೆ. ಒಂದು ಗಿಡನ ತಂದು ಸುರಕ್ಷಿತವಾಗಿ ಒಂದೇ ಗಿಡ ಬೆಳೆಸ್ಲಿ ಬೆಳೆಸ್ಬೇಕು, ಅದನ್ನ ಪೋಷಣೆ ಮಾಡ್ಬೇಕು. ನಾವು ಮಕ್ಕಳನ್ನ ಎತ್ತುತ್ತೀವಿ ಅಲ್ವಾ? ಒಂದು ತಾಯಿ ಆದಾಗ ಜನ್ಮ ಕೊಟ್ಟಾಗ ಆ ಮಕ್ಕಳಿಗೆ ಅನ್ನ ಆಗ್ಲಿ, ನೀರಾಗ್ಲಿ, ವಿದ್ಯಾಭ್ಯಾಸನ ಅಲ್ಲಿ ಕೊಡ್ತಾ ಕೊಡ್ತೀವಿ ಅಲ್ವೋ? ಅದೇ ತರ ಅಲ್ವಾ ಒಂದು ಅದು ಮಗು ಇದ್ದಂಗೆ ಅಲ್ವಾ ಒಂದು ಗಿಡ. ಆ ಗಿಡನ ತರೋದು ಎಷ್ಟು ಮುಖ್ಯನೋ ಅದು ಬೆಳೆಸೋದು ಪೋಷಣೆ ಮಾಡೋದು ಅಷ್ಟೇ ಮುಖ್ಯ ಆಗಿರುತ್ತೆ. ನೋಡಿ, ಯಾರೋ ಬಂದ್ಬಿಟ್ಟು ನೋಡಿ ಗಿಡಗಳು ತಂದ್ಬಿಟ್ಟು ಶೋ ಆಫ್ ಮಾಡಿಬಿಟ್ಟು ನೋಡಿ ನೋಡಿ ಈ ತರ ಬೀದಿ ಪಾಲ್ ಮಾಡೋಗಿದ್ದಾರೆ. ಮಕ್ಕಳನ್ನ ಬೀದಿ ಪಾಲ್ ಮಾಡೋ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಇದು ನಾನು ಖಂಡಿಸ್ತೀನಿ, ನಮ್ಮ ಪರಿಸರ ವೇದಿಕೆಯಿಂದ ಇದನ್ನ ಖಂಡಿಸ್ತೀನಿ. ಯಾರೇ ಮಾಡಿರ್ಲಿ, ಯಾರೇ ರಾಜಕಾರಣಿಗಳು ಯಾರೇ ಮಾಡಿರ್ಲಿ, ಇದನ್ನ ಖಂಡಿಸ್ತೀನಿ. ಒಂದು ಮಗು ಪೋಷಣೆ ಮಾಡ್ದಂಗೆ ಮಗುನ ನಾವ್ ಮಾಡ್ಬೇಕು. ಇಲ್ಲ ತರಬಾರ್ದು ಗಿಡಗಳನ್ನ, ತಂದ್ರೆ ಕ್ಲೀನ ಪೋಷಣೆ ಮಾಡ್ಬೇಕು, ಇಲ್ಲ ಮಾಡಬಾರ್ದು. ಒಂದೇ ಗಿಡನೇ ಬೆಳ್ಳಿಲಿ, ನೂರಾರು ಗಿಡ ತಂದ್ಬಿಟ್ಟು ಶೋ ಅಪ್ ಮಾಡ್ಬಿಟ್ಟು ಗಿಡ ತಂದಿದೀವಿ ನಾವು ಗಿಡ ಬೆಳೆಸ್ತೀವಿ ಅಂದ್ಬಿಟ್ಟು ಗಿಡಗಳನ್ನ ನೋಡಿ ಬೇಕಾಬಿಟ್ಟಿ ಬಿಸಾಕ್ ಹೋಗಿದ್ದಾರೆ. ನಾನು ಇದು ಖಂಡಿಸ್ತೀನಿ. ಯಾರೇ ರಾಜಕಾರಣಿ ಆಗಿರ್ಲಿ, ನಾವ್ ಯಾರು ಎದುರಲ್ಲ ಪರಿಸರವಾದಿಗಳು, ನಾವು ಇದು ಖಂಡಿಸ್ತೀವಿ. ಗಿಡ ತಂದ್ರೆ ಒಂದೇ ಗಿಡ ಬೆಳೆಸ್ಬೇಕಷ್ಟೇ.
ಈಗ ಒಂದು ಹತ್ತು ಸಾವಿರ ಗಿಡ ನೀಡ್ಬೇಕಂತ ಒಂದು ಪ್ರೋಗ್ರಾಮ್ ಸ್ಟಾರ್ಟ್ ಮಾಡಿದ್ವಿ. ಅದು ಒಂದೇ ದಿನದಲ್ಲಿ ಎಲ್ಲಾ ಹತ್ತು ಸಾವಿರ ಗಿಡ ನೀಡ್ತೀವಿ ಅಂತ ಎಲ್ಲೂ ಹೇಳಿಲ್ಲ. ಇವಾಗ ಸ್ವಲ್ಪ ಸ್ವಲ್ಪ ಒಂದೊಂದು ವಾರ್ಡ್ ಅಲ್ಲಿ ಇಷ್ಟಿಷ್ಟು ಅಂತ ಹಾಕೊಂಡ್ ಬರ್ತಾ ಇದೀವಿ. ಇವತ್ತು ಪುಟ್ಟೇನಹಳ್ಳಿ ವಾರ್ಡ್ ಅಲ್ಲಿ ಗಿಡಗಳು ಆಗ್ಬೇಕು, ನೀಡ್ಬೇಕು ಅಂತ ಎಲ್ಲ ಪ್ರೋಗ್ರಾಮ್ ಫಿಕ್ಸ್ ಮಾಡಿದೀವಿ. ಎಲ್ಲರೂ ಬಂದಿದ್ದಾರೆ, ಆ ಸ್ಕೂಲ್ ಮಕ್ಕಳು ಬಂದಿದ್ದಾರೆ, ನಮ್ ಜೊತೆಗೆ ಸಹಕಾರ ಕೊಡ್ತಾ ಇದ್ದಾರೆ. ಈ ಪ್ರೋಗ್ರಾಮ್ನ ಯಶಸ್ವಿ ಮಾಡ್ಬೇಕಂತ ನಾವು ಎಲ್ಲರಲ್ಲೂ ಕೇಳ್ಕೊಂಡಿದ್ದೀವಿ.
ಬನ್ನಿ.